ಇನ್ನ ಅವಕಾಳಿ ಮಳಿಗಳ ಆಗತಾವಲ್ಲ ಹ್ಯಾಂಗ ಜಗದಾಗ.
ಹೌದು ಹೌದು.
ಇವು ಮಳಿಗಳಿಗೆ ಹೆಣ್ಣಿನ ಹೆಸರು ಇಟ್ಟಾರ ಅಂತ ಅಷ್ಟೇ ಅದ.
ಹೌದು.
ಮತ್ತು ಅವಕಾಳಿ ಮಳಿ ಹಾಕಾವಲ್ಲ ಅವು ಇದಕ್ಕಿಂತ ದಮ್ಮ ಇರ್ತಾವ ಹನಿಗಳು.
ಹೌದಲ್ರಿ.
ಮತ್ತು ಅವು ಯಾರು
ಫಾದರ್ಸ್ ಬಿಡಿತವ್ರ ಅದು ಯಾರ್ದು?
ಬಡತನ ಬಂದ್ರೆ ವಾಟುಗಳು ಒಟ್ಟು ಹರ್ಕೊಂಡು ಹೋಗ್ತಾವ ಅದ್ರ ಗತಿಗೆ.
ಹೌದು ಹೌದು.
ಮತ್ತು ಅವು ಹೆಣ್ಣಿನ ಅದಾವ ನಾವು.
ಅವ್ ಹೆಣ್ಣಿನ ಯಾಕೆ ಬರ್ತಾವ್ರಿ?
ಮೊದಲು ಇವು ಅವಕಾಳಿ ಮಳಿಗಳು ಹಾಕೋತ ಬಂತಂದ್ರೆ ಭೂಮಿ ಅದಾಗ್ತದೆ.
ಹೌದು.
ಒಮ್ಮೆ ಬಂದ ಮಳೆ ಆಯ್ತಂದ್ರೆ ಭೂಮಿ ಅದಾಗಂಗಿಲ್ಲ ಅದ.
ಹೌದಲ್ರಿ.
ಮತ್ತು ಇವೆಲ್ಲ ಮಳಿ ಅನ್ನುವಂಥದ್ದು ಹೆಸರು ಹೆಣ್ಣಿಂದ ಇದ್ರೆ ನೀರು ಗಂಡದ
ಹೌದು ಹೌದು.
ಮಾಸ್ತರ.
ಹೌದಲ್ರಿ.
ಮಳಿದ ಹೆಸರು ಹೆಣ್ಣಿದ್ರೆ ನೀರು ಗಂಡದ.
ಹೌದು ಹೌದು.
ಅದು ಗಂಡಿನಿಂದ ಈ ಜಗತ್ತೇ ಆಗ್ಯದ ಅಂತ ನಿರಾಕಾರದಿಂದ ಆಕಾರ ಆಗ್ಯದ.
ಹೌದು.
ಆಗ್ಯದಲ್ರಿ.
ಮೊದಲ ನಿರಾಕಾರ, ಆಮೇಲೆ ಆಕಾರ. ಮೊದಲು ಬೋರದು ಹಾಕಿ ನೀರಾದ ಕೂಡಲೇ ಆಕಾರ ಹಾಕದ.
ಹೌದು.
ಮೊದಲು ಆಕಾರ ಹಾಕದನ.
ಅಯ್ಯ ಆಗಂಗಿಲ್ಲಲ್ರಿ ಮಾಸ್ತರ.
ಅದಕ್ಕೆ ಹೇಳ್ತಾರೆ ಅವರು, ನಿರಾಕಾರ ಆದ ಬಳಿಕ ಆಕಾರ, ಹಿಂದಗರ್ಸೆ ಈ ಕಾರ ನಡೀತದ ಚಾಲು.
ಹೌದು ಹೌದು. ಹೌದಲ್ರಿ. ಹೌದು.
ಅದಕ್ಕೆ ಈ ಗಂಗಾಗ ಜಡಿ ಒಳಗಿಟ್ಟು ರಕ್ಷಣೆ ಮಾಡ್ಬೇಕಂತ ರಕ್ಷಣೆ ಮಾಡ್ಕೊಂಡ ಭಗವಂತ ಅವ.
ಹೌದು.
ಅದಕ್ಕೆ ಹೆಂಗೈತೆ ತಿಳ್ಕೊ, ನಿನ್ನಲ್ಲಿ ದುಡ್ದವ್ರು ಯಾರೂ ಉದ್ಧಾರ ಆಗಿಲ್ಲ.
ಹೌದು ಹೌದಲ್ರಿ.
ದುಡ್ದವ್ರಿಗೆ ನೀ ಏನು ಕೊಡಕ್ಕೆ ನಿನ್ನ ಮನ್ಯಾಗ ಏನೂ ಇಲ್ಲ.
ಹೌದು.
ಹಾಂ, ಧರ್ಮರಾಜ ಹೆಂಡ್ತಿಗೆ ಸೋತಾನಂತ, ಹೌದಾ?
ಹೌದಲ್ರಿ. ಹೌದು. ಹೌದಲ್ರಿ.
ಮತ್ತು ನಮ್ಮ ಪರಮಾತ್ಮ ಪಾರ್ವತಿಗೆ ಸೋತಾನ?
ಏ ಸೋತಿರಲ್ರಿ ಮಾಸ್ತರ.
ಶಿವಶಕ್ತಿ ವಾಕ್ವಾದ ಇಲ್ಲಿದ.
ಹೌದು.
ಈಗ ಊರಾಗ ಒಬ್ಬ ಇಸೋಡಾಡ ಹೊಲ ಮನೆ ಸೋಲ್ತಾನ, ಅವು ಒಟ್ರು ಸೋತಾರ, ಊರವ್ರು ಸೋತಂಗೆ ಆತ ನೋಡ್ರ.
ಹೌದು. ಹೇ ಊರನವ್ರು ಹೆಂಗೆ ಸೋಲ್ತಂಗ ಆಗ್ತದ್ರಿ.
ಈ ಇಂಥವು ಇದ್ದು ಅಂದ್ರೆ ಇಂಥವು ಹಾಡುಗೆ ಸೋಲೇಬೇಕು, ಇವು ಹಚ್ಚಿಗೆ ಒತ್ತಾಟಿ ಹೋಗ್ಬೇಕು, ಇವು ಒತ್ತಾಟಿ ಇವು ಸುದ್ದಿನೂ ಇರುವ ಅಲ್ಲಿ ಇವು.
ಹೌದು ಹೌದು. ಹೌದು.
ಅದಕ್ಕೆ ಹೆಂಗ ತಿಳ್ಕೊ, ಅವನು ಒಬ್ಬ ಮಾನವ.
ಹೌದು.
ಧರ್ಮರಾಜ ಏನು ದೇವ್ರದಾನ ಮನುಷ್ಯ, ಅವನು ನಮಗತ್ಲೆ ಅವನ ಮಾತು ಫರಕ್ ಬಿದ್ದಿತ್ತ.
ಏ ದೇವ್ರಲ್ರಿ. ಹೌದು.
ಸೋತ ಬಳಿಕ ಈಗ ಆಟದಾಗ ಸೋತ ಬಳಿಕ ಸುಮ್ ಕುಂದ್ರೇಬೇಕಾಗ್ತದ.
ಹೌದು ಹೌದು.
ಮತ್ತು ಸೀರೆ ಸೆಳೆಯಾಗ ನಿನಗೆ ಸೀರೆ ಬಿಟ್ಟವ್ರು ಯಾರು?
ಹೌದಲ್ರಿ.
ಶ್ರೀಕೃಷ್ಣನ ಸೀರೆ ಬಿಟ್ಟನ.
ಹೌದು ಹೌದು.
ಶ್ರೀಕೃಷ್ಣನ ಧ್ಯಾನ ಮಾಡೋರಿಲ್ಲ, ಮತ್ತು ನಿನ್ನ ಶಕ್ತಿ ಧ್ಯಾನ ಮಾಡಬೇಕು.
ಹೌದಲ್ರಿ. ಹೌದು ಹೌದು.
ಯಾವ ತಾಯಿ ದುರ್ಗವ್ವ ಮರ್ಗವ್ವ ಅನ್ಬೇಕಾಗಿತ್ತಲ್ಲ ಜರ ಏನ್ರಿ.
ಹೌದು.
ಶ್ರೀಕೃಷ್ಣನ ಸ್ತೋತ್ರ ಮಾಡಿದ ಕೂಡಲೇ ಶತಕೋಟಿ ವಸ್ತ್ರ ಶ್ರೀಕೃಷ್ಣನ ಬಿಟ್ಟನ.
ಹೌದು ಹೌದು.
ನಿನ್ನ ಮಾನ ರಕ್ಷಣೆ ಆಗ್ಯದ, ನೀ ರಕ್ಷಣೆ ಮಾಡಿದಿ.
ಹೇ ಮಾಡಿಲ್ಲಲ್ರಿ ಮಾಸ್ತರ.
ಮತ್ತು ಅದು ಇದು ಶ್ರೀಕೃಷ್ಣ ಬಗಲ ಕೂಸು ತಂದಿದ್ದಲ್ಲ ಕೊರವಂಜಾಗಿ, ಆ ಕೂಸಿನ ಹೆಸರು ಒಂದು ಆಕಿ ಕೇಳೋಣ.
ಹೌದು. ಹೌದು ಹೌದು.
ಏ ಕೃಷ್ಣ ಕೊರವಂಜಿ ಆಗ್ಬೇಕಾದ್ರ ಹೆಣ್ಣಿನ ಶಾಪ ಅಲ್ಲ,
ಹ್ಯಾಂಗ್ರಿ ಇದು?
ಇವಂಗ ನಾರದ ಋಷಿ ಶಾಪ ಇತ್ತು ಹಿಂದಿನ ಜನ್ಮದಾಗ.
ಹೌದು.
ಹೆಣ್ಣಿನ ಮ್ಯಾಗ ಮನಸ ಮಾಡಿ ಹೆಣ್ಣ ಆಗಿದ ಆವಾಗ ಅರವತ್ತ ಸಾವಿರ ಅಕ್ಷರಗಳು ನಾರದ ಹಡದಾನಾವಾಗ. ನಾರದ ಋಷಿ ಕೃಷ್ಣಗಂದ ನನಗ ಸೀರಿ ಉಡಿಸಿದೆ ಅಂದ್ರ ನಿನಗ ಸೀರೆ ಉಡಿಸ್ಲಾರ್ದೆ ನಾನು ಬಿಡುವುದಿಲ್ಲ ಆವಾಗ.
ಪಾರಿಜಾತ ಪುಷ್ಪಕ್ಕಾಗಿ ಜಗಳ ಹಚ್ಚಿದ ನಾರದ ಹೋಗಿ
ಹೌದು.
ಮುಂದ ಕೃಷ್ಣ ಕೊರವಂಜಿಯಾಗಿ ಬಂದ ಶೀರಿ ಉಟ್ಟಾಗ
ಮತ್ತೇನ್ ಮಾಡಿದ್ರಿಪ್ಪ?
ನಿರಾಕಾರ ಬ್ರಹ್ಮಗ ಬಗಲಾಗ ತಗೊಂಡು ಬಂದಿದ್ದ ಆವಾಗ ಈ ಆಕಾರ ಎಂಬುದು ಬ್ರಹ್ಮಾಂಡ ಬುಟ್ಟಿ ಮಾಡಿದ ತಲಿ ಮ್ಯಾಗ. ಕೃಷ್ಣ ಕೊರವಂಜಿ ಆಗಿದ್ದ ಸತ್ಯಭಾಮಿ ಮನೆಯಾಗಿದ್ಲು, ಮನಸ ಮಾಡಿದ್ಲು ಈ ಕೊರವಂಜಿ ಮ್ಯಾಗ. ಸತ್ಯಭಾಮಿ ಅಂತಾಳ ಕೊರವಂಜಿಗೆ ಕರಿಯ ಒಳಗ,
ಹೌದು.
ಈ ಕೊರವಂಜಿ ಮ್ಯಾಗ ನಂದು ಮನಸ್ಸ ಆಗ್ಯದಾವಾಗ. ನೀ ಹೆಚ್ಚಿನ ಇದ್ರ ಯಾಕ ಮನಸ್ಸ ಮಾಡ್ದಿ ನನ್ನ ಮ್ಯಾಗ, ನನಗ ನೋಡಿದ್ರ ಲಂಗಟ ಸೈಲ ಆಗ್ಯಾವು ನಿಮಗ. ಕೃಷ್ಣ ಸೀರೆ ಉಡಬೇಕಾಗಿದ್ರ ನಾರದ ಋಷಿ ಶಾಪಿತ್ತ.
ಹೌದು.
ಭೀಮ ಸೀರೆ ಉಡಬೇಕಾಗಿದ್ರು ಸುದಕ ಯಾಕೆ ಸೀರೆ ಉಟ್ಟನವ?
ಹೌದು.
ಕೀಚಕ ಹೊಡಿಲಾಕ ಸೀರೆ ಉಟ್ಟನ.
ಹೌದು ಹೌದು.
ಮತ್ತು ಕೀಚಕ ದ್ರೌಪದಿಗೆ ಕೆಡ್ಸ್ಲಾಕತ್ತಿದ್ದ ವಿರಾಟ್ ರಾಜನ ಮನ್ಯಾಗ.
ಹೌದು.
ಏನವ್ರು ಸೀರೆ ಉಟ್ಕೊಂಡ್ರೆ ಸಾಮಾನು ಬದಲಾಗ್ಯಾವ ಏನವರು? ಈಗ ನಾಟಕ ಮಾಡಾಗ ಸೀರೆ ಉಟ್ಕೋತಾರ.
ಹೌದಲ್ರಿ. ಹೌದು ಹೌದು.
ಹಂಗೆ ಒಂದು ಆಟ ಮಾಡಬೇಕಾಗಿತ್ತವ. ಹನ್ನೆರಡು ವರ್ಷ ವನವಾಸವಾಗಿ ಮುದ್ ಕೂಡಲೇ ಅಜ್ಞಾತವಾಸದಾಗಿದ್ದರು. ಖೂನ್ ಹಿಡಿಬಾರ್ದು ದುರ್ಯೋಧನ ಅಂತ ತಿಳಿದುಕೊಂಡು ವೇಷ ಬದಲಿ ಮಾಡ್ಯಾರ ಅವ್ರ ಅಟ್ಟೆ.
ಹೌದು ಹೌದು.
ಮತ್ತು ನನ್ನ ಶ್ರೀಕೃಷ್ಣ ಪರಮಾತ್ಮ ಕೊರವಂಜ ಆಗಿ ಬಂದಾಗ ಸತ್ಯಭಾಮಿಯನ್ನು ಬಿಟ್ಟಾಳೇನ?
ಏ ಬಿಟ್ಟಿಲ್ಲಲ್ರಿ ಮಾಸ್ತರ.
ಏ ಇದಕ್ಕೆ ಈ ಕೊರವಂಜ ಅಲ್ಲ, ಈಕಿ ನನ್ನ ಗಂಡೆ ಆತಾಳಕಿ. ಮತ್ತೆ ಹಂಗೆ ಬದಲಿ ಆಗಂಗಿಲ್ಲ ನಮ್ಮದು, ಏನೂ ಹಂಗೆ ಚೇಂಜ್ ಆಗಂಗಿಲ್ಲ ಅದು.
ಹೌದು ಹೌದು. ಹೌದಲ್ರಿ.
ಅದು ಕಚ್ಚಾ ಕಚ್ಚಾನೇ ಬೇರೆ, ಪಕ್ಕ ಪಕ್ಕಾನೇ ಬೇರೆ, ಅದು ಕಚ್ಚಾ ಆಗಂಗಿಲ್ಲ.
ಹೌದು ಹೌದು. ಹೌದಲ್ರಿ.
ಅದಕ್ಕೆ ನಾವು ಏನು ಉಟ್ರು ಕೂಡ ಹಂಗೆ ಹೊರಗೆ ಪಾವರ್ ಇರ್ತದಂತ ನಿನಗೆ ಹೇಳಕತ್ತೀನಿ.
ಹೌದು ಹೌದು.
ಮತ್ತಿದು ಸೃಷ್ಟಿನೇ ಪ್ರಥಮದಲ್ಲಿ ಹಿಂಗಾಗೈತಿ. ಅದು ನಾಯಿದು ಅಂತ ತೆಗ್ದಾಳ ಮತ್ತೆ.
ಹೌದು.
ಹೇ ನಾಯಿ ಫಸ್ಟ್ ಹುಟ್ಟ್ಯದದು ನಾಯಿ ಅಂತ.
ಹೌದು.
ಆದಂಸೆ ಪೈಲೆ ಗೀದಮ್ಮ ಅಲ್ಲ, ಮಾನವನ ಮೂರ್ತಿ ಮಾಡಾಗ ಹೊಂಕಳದೊಳಗಿನ ಮಣ್ಣು ತೆಗೆದು ನಾಯಿ ಮಾಡ್ಯಾನ.
ಹೌದು.
ಮಾನವನ ಮೂರ್ತಿ ಮಾಡ್ಬೇಕಂತ ಹೇಳ್ತಾನೆ ಭಗವಂತ. ಜುಬ್ರಾ ಇಸ್ಲಾಂ ಇಳಿದು ಬರ್ತಾನೆ.
ಹೌದು.
ಇಳಿದು ಬಂದು ಮಣ್ಣು ಒಯ್ದು ಪ್ರಥಮ ಯಾಕೆ ಗೊಂಬೆ ಮಾಡ್ತಾನವ?
ಹೌದಲ್ರಿ.
ಗಂಡು ಗೊಂಬೆ ಮಾಡ್ತಾನೆ, ಮಸಮಾಳ ಮೌಲಾ ಸಾಬ್ ಮಾಡ್ತಾನೆ ತಯಾರು ಮೊದಲು.
ಹೌದು ಹೌದು.
ಮಾಡಿದ ಕೂಡಲೇ ಹೊಂಕಳ ಮ್ಯಾಗ ದೆವ್ವ ಉಳಿದ ಕೂಡಲೇ ಆ ಹೊಂಕಳದೊಳಗಿನ ಮಣ್ಣು ತೆಗೆದು ನಾಯಿಗೆ ತಯಾರು ಮಾಡ್ದ.
ಹೌದು.
ಇದು ಒವ್ವತ್ತು ನಾಯಿ ಬೊಗಳ್ಕೋತ ತಿರುಗಾಡ್ತದೆ. ಇವತ್ತಿನ ಮಿತಿಗೆ ದೇವ್ ಕಾಣ್ತಾವ ಅದಕ್ಕೆ.
ಹೌದು ಹೌದು.
ರಾತ್ರಿ ಸುಮ್ಮ ಬೊಗಳೋದು, ದೇವ್ ಕಂಡ್ರೆ ಬೊಗಳ್ತದ ಅದು.
ಹೌದಲ್ರಿ.
ಆವಾಗ ಏನು ಮಾಡ್ದ, ಈ ಒಂದು ಗೊಂಬಿ ತಯಾರಾಯಿತು. ಒಂದು ಗಂಧಮ್ ಅನ್ನುವಂಥದ್ದು ಹಣ್ಣಿತ್ತು, ಎಲ್ಲ ಹಣ್ಣು ತಿನ್ನಬೇಕು, ಈ ಹಣ್ಣು ಮುಟ್ಟಬಾರ್ದು ಅಂದ ಕೂಡಲೇ ಎಲ್ಲ ಹಣ್ಣು ತಿಂದು ಗಂಧಮ್ ಅನ್ನುವಂಥದ್ದು ಹಣ್ಣಿನಿಂದ ತಯಾರಾಗಬೇಕಾಗಿದ್ದರೆ ಪ್ರಥಮ ಗಂಡು ಗೊಂಬೆ ಆದ ಕೂಡಲೇ ಎಷ್ಟೋ ಸಾವಿರ ವರ್ಷ ಗತಿಸೋಯ್ತದ.
ಹೌದು.
ಗತಿಸೋದ ಕೂಡಲೇ ಇದ್ಯಾಸಿರಿ ತಯಾರು ಮಾಡ್ಬೇಕಂದ್ರೆ ಅವಾಗ ಡಪ್ಪ ಬಾರಸಲಾಕಿಗಿ ಈಗೀಗ ತಯಾರು ಮಾಡ್ಬೇಕಂತ ವಿಚಾರ ಮಾಡ್ದ.
ಹೌದಲ್ರಿ. ಹೌದು ಹೌದು.
ಇದು ಇನ್ನು ಮತ್ತೆಲ್ಲಿ ಇದಕ್ಕೆ ಕೆಸರು ತರ್ಬೇಕಂತೇಳಿ ಗಂಡು ಗೊಂಬಿ ಎಡಕಿನ ಎಲುವು ತೆಗೆದು ಹೆಣ್ಣು ಗೊಂಬೆ ಮಾಡ್ದ.
ಹೌದು.
ಹೆಣ್ಣು ಗೊಂಬೆ ಮಾಡಿ ಏನಾದರೂ ಒಂದು ಗಂಡು ಗೊಂಬಿದು ಡೊಕ್ಕಿ ಎಲುವು ಕಡಿಮೆ ಇದೆ ಸದ್ಯದಲ್ಲಿ.
ಹೌದಲ್ರಿ.
ವೇದಾಂತ ಕತ್ತಿ ದೃಷ್ಟಾಂತ ಕೊಟ್ಟರೆ ಸಿದ್ಧಾಂತ ಆಗ್ಬೇಕು.
ಹೌದು ಹೌದು.
ಹಂಗೆ ಬೋಗಸ್ ಹೇಳೋದಿಲ್ಲ. ಒಂದು ಡೊಕ್ಕಿ ಎಲುವು ಕಡಿಮೆ ಇಡ್ಬೇಕಂದ್ರೆ ನನ್ನ ಎಲುವು ತೆಗೆದು ಈಗೀಗ ತಯಾರು ಮಾಡಿದ್ರು.
ಹೌದು.
ಅದಕ್ಕಲ್ಲೇ ಎಡಕ್ಕೆ ಕುಂದ್ರಿಸಿ ಅಕ್ಕಿ ಕಾಳು ಒಗಿತಾರೆ ಈಗಿಗೆ.
ಹೌದಲ್ರಿ.
ಎದಕ್ಕಂದ್ರೆ ಇದೇ ಕಾರಣಕ್ಕೆ ನಾನು ರಚನೆ ಆದ ಬಳಿಕ ಎಷ್ಟೋ ಸಾವಿರ ವರ್ಷಿಗೆ ನೀ ತಯಾರಾದಿ, ಮುಂದೆ ಆ ಗಂಧಮ್ ಅನ್ನುವಂಥದ್ದು ಹಣ್ಣು ಮುಟ್ಟಬೇಡ ಅಂದ್ರೂ ಕೂಡ ಈ ದೆವ್ವ ಬಂದು ಹೇಳಿದ ಕೂಡಲೇ ಮನಸ್ಸು ಚಂಚಲಾಗಿ ಮುಟ್ತಿದ್ದು.
ಹೌದು ಹೌದು. ಹೌದು.
ಹರಿದು ತಿನ್ನು, ಭಗವಂತ ಸುಳ್ಳು ಹೇಳ್ಯಾನ ಅಂತ ಹೇಳ್ದ.
ಹೌದು ಹೌದು.
ಹರಿದ ಕೈಯಾಗಿ ಹಿಡಿದು ಹಣ್ಣು ತಿತ್ತು, ಕಾಮ ಕ್ರೋಧ ಮದ ಮಚ್ಚರ ಮೋಹಲೋಭಗಳನ್ನು ಬಂದು ಅಲ್ಲಿ ಸ್ವರ್ಗದಲ್ಲಿದ್ದು ಮೊದಲ ಪ್ರಥಮದಲ್ಲಿ ಇಲ್ಲಿ ಬಂದು ಹೊಲಸು ಮಾಡ್ತಾವ ತಿಳಿದುಕೊಂಡು ಹಿಂದಕ್ಕೊಂದು ಜದ್ದಕ್ಕೊಂದು ಜಗತ್ತಿನಾಗ ಗೊಂಬೆ ಹೋಗದ.
ಹೌದು. ಹೌದು ಹೌದು.
ಇದು ಖುರಾನ್ ಹೇಳ್ತದೆ. ಒಗದ ಕೂಡಲೇ ಮುಂದೆ ಅರ್ಫಾತದಲ್ಲಿ ಕೂಡಿಕೊಂಡು ಇವು ಮುಂದೆ ಇವಕ್ಕೆ ಎರಡು ಗಂಡ ಹೆಣ್ಣ ಮಕ್ಕಳಾದವು.
ಹೌದು.
ಒಂದು ಅದ್ರೊಳಗೆ ಕೆಲವೊಂದು ದಿವ್ಸ ಬಿಟ್ಟು ಸತ್ತು ಕೂಡಲೇ ಈಗ ಜೀವಕ್ಕೆ ಇಡ್ತಾರ ಏನು ಸತ್ತು ಮೂರು ದಿನಕ್ಕೆ ಮೂರು ಕೂಳು ಯಾಕೆ ಇಡ್ತಾರ ಅಂತ ಕೇಳ. ಅದಕ್ಕೆ ಇದು ಜೀವ ತಿನ್ನಂಗಿಲ್ಲ.
ಹೌದಲ್ರಿ.
ಅವರು ಕಾಗಿಗೆ ಎದಕ್ಕೆ ಇಟ್ಟಾರಪ್ಪ ಅಂದ್ರೆ ಕಾಗಿನೇ ಮಣ್ಣು ಮಾಡೋದು ತೋರ್ಸ್ಯದ ಮಾನವಗ ಪ್ರಥಮ.
ಹೌದು.
ಸುಮ್ಮನೆ ಹೆಗಲ ಮ್ಯಾಗ ಹೊತ್ಕೊಂಡು ತಿರುಗಾಡಕತ್ತಿದ್ದ, ಒಂದು ಕಾಗಿ ಸತ್ತಂಗೆ ಬಿತ್ತು, ಒಂದು ಕಾಗಿ ಕೆದರಿ ಮಣ್ಣು ಮಾಡ್ತು.
ಹೌದು ಹೌದು.
ಇವತ್ತಿನ ಮಿತಿಗೆ ಇದು ಮಣ್ಣು ಮಾಡೋದು ತೋರ್ಸದಂತ ತಿಳಿದುಕೊಂಡು ಮತ್ತು ಸಮಾನ ಧ್ಯಾನ ಅಪಾನ ಪ್ರಾಣ ನಾಗದೇವತದ್ದು ಧನಂಜಯ ದಶ ಪ್ರಾಣಾದಿಗಳು ಇದ್ರೊಳಗದಾವ.
ಹೌದು.
ಸತ್ತ ಮೂರು ದಿನಕ್ಕೆ ಒಂದು ದಶ ಧನಂಜಯ ಪ್ರಾಣ ಅಂತ ಹೋಗ್ತದೆ.
ಹೌದು ಹೌದು.
ಆ ಪ್ರಾಣ ಸತ್ತ ಮೂರು ದಿನಕ್ಕೆ ಹೋಗ್ತದ ತಿಳಿದುಕೊಂಡು ತಗೊಂಡು ಬಂದು ಅವ್ರು ಮೂರು ಕೂಳಿರ್ತಾರ, ಅದು ಬಂದು ಕಾಗಿ ಮುಟ್ಬೇಕು.
ಹೌದು.
ಮತ್ತೆ ಎಲ್ಲರಿ ಇಂಥದ್ದು ಕೋಗಿಲ್ಲ ಅಲ್ಲ,
ಹೌದಲ್ರಿ.
ಕೋಗಿಲ್ಕಿಂತ ಕಾಗಿ ಶ್ರೇಷ್ಠ. ಕಾಗಿಗೆ ಚಾರ್ಜ್ ಅದ, ಕೋಗಿಲಕ್ಕೆ ಯಾವ ಚಾರ್ಜ್ ಇಲ್ಲ.
ಹೌದು ಹೌದು.
ಸುಮ್ಮದು ಅಪ್ಪ ಅವ್ವ ಅಂತ ಹೊಯ್ಕೋತ ತಿರುಗಾಡಕತ್ತದ, ಅದು ಯಾವಾಗ ಬೇಕಾ ಚೀರಾಡ್ಕೋತ.
ಹೌದು ಹೌದು.
ಅದು ಯಾವುದು ಚಾರ್ಜ್ ಇಲ್ಲ ಅದಕ್ಕೆ ಕೋಗಿಲಕ್ಕೆ ಬರೇ ಅದೇನು ಪದಾರ್ಥ ಕೋಗಿಲ್ಲ
ಹೌದು. ಏ ಬರಂಗಿಲ್ಲಲ್ರಿ.
ಅದು. ಯಾಕಪ್ಪ ತಿಳ್ಕೊ, ಅದಕ್ಕೆ ತಾಯಿ ತಂದೆ ಶಾಪ ಆಗ್ಯದ ಅದಕ್ಕೆ.
ಹೌದು.
ಇದಕ್ಕೆ ಇವತ್ತಿನ ಮಿತಿ ಈ ಮೂರು ಕುಳ್ಳು ಇಡ್ತಾರ.
ಹೌದು.
ಈ ಸಂಪ್ರದಾಯ ಹಿಂಗೆ ಬಂದದ. ಮತ್ತು ಕಾರಕಾಸುರ ದೈತ್ಯನ ಸುಧಾ ಅವ ಕಾಗಿ ಆಗ್ಯಾನ.
ಹೌದು.
ಹಿಂಗೆ ಅನೇಕ ವಿಷಯಗಳನ್ನು ಬರ್ತಾವು. ಒಂದು ವಿಷಯಕ್ಕೆ ತಗೊಂಬಂದು ಆಧಾರ ಕಚ್ಚಿನ ಹಿಂಗೆ ಇಡ್ತಾರಂತ.
ಹೌದು ಹೌದು.
ಮತ್ತು ಇದು ಮುಗಿದ ನಂತರ ನನಗೇನು ಸಂಶಯ ಬಂದದ,
ಏನ್ ಬಂದದ್ರಿ?
ಈ ಸದ್ ಇದು ತಾಳಿ ಕಟ್ಟಬೇಕಾಗಿದ್ರ ನನಗೆ ಒಳಗೆ ಇರ್ತಾಳ ಈಕಿ, ಒಳಗಿರ್ತಾಳತ್ತ, ನಾ ಹೊರಗಿರ್ತೀನಿ ಅಂತ.
ಹೌದು. ಹೌದು.
ತಾಳಿಯರೇ ಯಾವಾಗ ತಯಾರಾಗ್ಯಾವ ಇವು ಗುರ್ತದ ನಿನಗೆ?
ಹೌದಲ್ರಿ.
ಮೊದಲ ಪ್ರಥಮದಲ್ಲಿ ಇವೇನು ಪ್ಯಾಸ್ಲಿಕ್ ಫ್ಯಾಕ್ಟ್ರಿ ಇದ್ದು ಅನು ಕರಿಮಣಿ ತಯಾರಾಲಕ ಅರಶಿನದ ಗುಳದಾಳೆ ಕಟ್ಟರ.
ಹೌದು ಹೌದು.
ಹಿಂದಕಿನ ಹಿರಿಯರಿಗೆ ದೊಡ್ಡ ದೊಡ್ಡ ಆಯ್ದರಿಗೆ ತಾಯಿದರಿಗೆ ಕೇಳಿ ಅರಶಿನದ ಗುಳದಾಳೆ ಕಟ್ಟಿದ ಬಳಿಕ ಇವು ಜೋಗಾರು ತಾಳಿ ಹಿಂದಾಗಡ್ಸೇವು.
ಹೌದು ಹೌದು ಹೌದು.
ಅರಶಿನ ಬೋಟ್ ಕಟ್ಟಾರ ಅವಾಗ ಮಕ್ಕಳಿದ್ದ ದಿನ ಆದ್ರೂ ಹುಡುಕ್ಯಾಡಿ ಚಾರ್ಜಕ್ ತೊಗೊಂಬರ್ತಾರೆ. ಈ ಥರ ಎಲ್ಲ ಧರ್ಮದೊಳಗೆ ಆ ಬೋಟ್ ತರಬೇಕಾದ್ರೆ ಅದೇ ಆ ದಾರಕದಾಗ ಹಾಕಿ ಅರಶಿನ ಕಟ್ಟ್ಯಾರ ಅವ್ರ.
ಹೌದು ಹೌದಲ್ರಿ.
ಅರಶಿನದ ಗುಳದಾಳಿ ಹಿಂದಾಗರ್ಸೆ ಇವು ತಾಳಿ ನಿಮ್ಮ ಕಟ್ಕೋರ ಕಟ್ಕೋರಿ ಒಳಗರ ಕಟ್ಟರಿ ಇಟ್ಟರಿ ಬಾ.
ಹೌದು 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 ಹೌದು
ಮತ್ತು ನೀ ಸತ್ತ ಬಳಿಕ ನಾನು ಏನು ತೆಗಿತಾರ ಅಂದ ಕೂಡಲೇ ಹುಡ್ದಾರ ತೆಗಿತಾರ ಅಂತ ಹೇಳತ್ತಾನ ನನ್ನ ನಿಂತ ಹುಡ್ದಾರ ತೆಗಿತಾರ?
ಹೌದಲ್ರಿ. ಹುಡ್ದಾರ ಎಲ್ಲಿ ತೆಗಿತಾರೆ ಮಾಸ್ತ?
ಹೆಂಡತಿ ಸತ್ತ ಒಂದು ಹುಡ್ದಾರ ತೆಗ್ದಾರ ಊರಾಗ. ನಾನು ಎಷ್ಟೋ ಮಂದಿ ಹಿಂದೂ ಧರ್ಮದವ್ರ ದೋಸ್ತರ ಅದಾರ ನಂದು.
ಹೌದು
ಹಿಂಗೆ ಹೇಳಿ ಊರು ಹಡಗೇಡ್ಸಿಟ್ಟು ಹೋಗೈತಿ ಅವ್ರು ಹುಡ್ದಾರ ಕೊಡ್ತಾನ ಅವ್ರು.
ಹೌದು ಹೌದಲ್ರಿ.
ಹೆಂಡತಿ ಸತ್ತ ಕೂಡಲೇ ಹುಡ್ದಾರ ಅದಾರ.
ಏ ಹರ್ದಿರಲ್ರಿ ಮಾಸ್ತರ.
ಅವ ಸತ್ತ ಕೂಡಲೇ ಹರ್ದಾರ.
ಹೌದು ಹೌದು
ಯಾರು ಅವ ಸ್ವಂತ ಸತ್ತ ಕೂಡಲೇ ಅವ ಏನದ ಅವ ಗಂಡಮಗ ಸತ್ತ ಕೂಡಲೇ ಅವನು ಹುಡ್ದಾರ ಅದು ಹರಿ ಎಲ್ಲ ತೆಗಿ ಅರ್ಬಿ ತೆಗಿ ನಿರಾಕಾರ ಮಾಡಿ ಮುಚ್ಚಬೇಕಾಗ್ಯದ ಅವನಿಗೆ.
ಹೌದು
ಆದ್ರೆ ಅವಾಗ ತೆಗದಾರ. ಹೆಂಡತಿ ಸತ್ತ ಕೂಡಲೇ ಹುಡ್ದಾರ ತೆಗ್ದಿಲ್ಲ. ನಮ್ಮ ಊರಾಗ ಎಷ್ಟೋ ಮಂದಿ ನನ್ನ ದೋಸ್ತರದಾರ ಹಿಂದೂ ಧರ್ಮದವ್ರು.
ಹೌದಲ್ರಿ.
ಇದು ಸುಳ್ಳು ಹೇಳ್ಬ್ಯಾಡ್ರಿ. ನಾ ನಮ್ಮ ತೆಗಿಲಾಕ ನೀವು ಏನೂ ಹಾಕಿಲ್ಲ, ತೆಗಿಯಾಕ ಬರಂಗಿಲ್ಲ.
ಹೌದು ಹೌದು
ನೀವು ಹಾಕಿಲ್ಲ ನಮಗೆ ತೆಗಿಯಾಕ ಬರಂಗಿಲ್ಲ. ನೀ ಸ ನಾ ಸತ್ತ ಕೂಡಲೇ ನಿನ್ನೂ ತೆಗ್ದಾರ, ನೀ ಸತ್ತ ಕೂಡಲೇ ನಾನು ಏನೂ ತೆಗ್ದಿಲ್ಲ.
ಹೌದು
ನಾ ಸತ್ತ ಕೂಡಲೇ ಊಟ ತೆಗಿಯಲಕ್ಕ ನಾನು ಅದು ತೊಗೊಂಡು ಬ್ಯಾಡ ಏನು ಮಾಡ್ತೀವಿ.
ಹೌದು
ನೀ ಸತ್ರ ಏನು ತೆಗ್ದಾರ ಅಂತ ನಾಟೆ ಹೇಳಿ.
ಹೌದಲ್ರಿ.
ಯಾಕೆ ಗೊತ್ತ ಬರೋಬರದಿಲ್ಲ?
ಹೌದು ಹೌದು
ನೀ ಸತ್ರ ನಾನು ಏನೂ ತೆಗೆದಿಲ್ಲ, ನಾನು ಏನೂ ಹಾಕಿಲ್ಲ.
ಹೌದು
ನಾನು ಅಖಂಡ ಅದ್ವೈತ ಪರಬ್ರಹ್ಮನಿದ್ದಂಗ ನಾ.
ಹೌದು ಹೌದಲ್ರಿ.
ಇವ ಇವ್ ಕಟ್ಟಿದ್ರು ಆಟೆ, ಇವಂಗೆ ಬಿಟ್ರೆ ಆಟೆ ಅಂತ ಹಂಗೆ ಇಟ್ರ ನನಗೆ.
ಹೌದು ಹೌದು
ನೋಡು, ನಾ ಸತ್ಯ ಅಂದ್ರೆ ಈಕಿನ ಮುತ್ತೈತಾನ ಹೋಕ್ಕದ, ಈಕಿ ಸತ್ರ ನಂದು ಹೋಕ್ಕದನ.
ಹೌದು. ನಮ್ಮದು ಮತ್ತೊಂದು ರೆಡಿನೇ ಅದ ರೀ.
ಮತ್ತೊಂದು ರೆಡಿನೇ ಮತ್ತೆ ಮನೆ ಹೊಸದು ಬತ್ತ ಅನ್ನೋದೇ ನಮ್ಮದು.
ಹೌದು ಹೌದು
ಅದಕ್ಕೆ ನಿನ್ನ ಹೇಳಿನ ಒಮ್ಮೆ ನಾನು ಒಮ್ಮೆ ಸರಿ ನೀ ಕೂಡಿದೆ ಅಂದ್ರೆ ನಿಂದು ಹೋಯ್ತು ಊಟ ಹೊತ್ತು ನಿನ್ನ ಹೇಳಿನ.
ಹೌದು
ಮುಂದೆ ಇವು ಹಣ್ಣು ಎರಡೂ ಮುಟ್ಟಬೇಡ ಅಂದ ಕೂಡಲೇ ಮುಟ್ಟಿ ಹಣ್ಣು ತಿಂದ ಕೂಡಲೇ ಜುಬ್ರಾಯಿಲ್ ಸಲಾಮ್ ಇಳಿದು ಬಂದು ಮಣ್ಣು ಒಯ್ದು ಮೂರ್ತಿ ಮಾಡ್ಯಾನಂತ ಖುರಾನ್ ಹೇಳ್ತದ ಹಿಂಗ.
ಹೌದು
ಮತ್ತವ ಬಂದು ಕಿಸಿ ತೊಗೊಂಡು ಹೋಗಿ ಮಾಡ್ತಾನಂದ್ರೆ ಅವ ಸೀರ್ಯಾಗ ಹುಟ್ಲಾರ್ದವ ಅದಾನ ಇಲ್ಲ ಒಬ್ಬ ಭಗವಂತ.
ಹೌದಲ್ರಿ.
ಅದಕ್ಕೆ ಅಂತ ಭಗವಂತ ಅದಾನಂತ ನಾ ನಿನಗೆ ಹೇಳಿನ ಅವ ಹೆಚ್ಚಿನವ ಅಂತೇಳಿ.
ಹೌದು ಹೌದು
ಮುಂದೆ ಹಣ್ಣು ಹರಿದು ತಿಂದು ತಿಂದ ಕೂಡಲೇ ಆ ಹಣ್ಣಿನ ದೇಟಿನಲ್ಲಿ ಐದು ದಿವಸ ರಕ್ತ ಸುರಿತು.
ಹೌದು
ಐದು ದಿವಸ ರಕ್ತ ಸುರಿದ ಕೂಡಲೇ ಅವಾಗ ಭಗವಂತ ಬಂದು ಶಾಪ ಕೊಡ್ತಾನ.
ಹೌದು
ನೀನು ಹಣ್ಣು ಮುಟ್ಟಬೇಡ ಅಂದ್ರು ಮುಟ್ಟಿದೆ ಅಂದ್ರೆ ಅದಕ್ಕೆ ಹೆಂಗೆ ಐದು ದಿವಸ ರಕ್ತ ಸುರಿತದಂಗೆ ತಿಂಗಳಿಗೊಮ್ಮೆ ನಿನಗೆ ಮುಟ್ಟು ಬರಲಿ ಅಂತ ಶಾಪ ಕೊಟ್ಟ.
ಹೌದು ಹೌದು
ಇವತ್ತಿನ ಮಿತಿಗೆ ಇದು ಇಲ್ಲಿಗೆ ನಡೆದು ಬಂದದ. ಈಕೆ ಬಂದ ಕೇಸ್ ಇದು ಹೋಗಿ ನಡಬರ್ಕ ಡೂಪ್ಲಿಕೇಟ್.
ಹೌದು
ಇವು ನನ್ನ ಬಲ್ಯಾಗ ಇದು ಒರಿಜಿನಲ್ ಮಷಿನ್ ಇದು ಡೂಪ್ಲಿಕೇಟ್ ಅಲ್ಲ.
ಹೌದಲ್ರಿ. ಹೌದು
ಇಲ್ಲಿ ಇಂಥಲ್ಲಿ ಯಾವಲ್ಲಿ ನೀ ಬಂದು ನನಗೆ ಸುದ್ದಿ ಮಾಡ್ಕೊಂಡೆ ಅಂತ ನಾನು ಕೇಳೀನಿ.
ಹೌದು ಹೌದು
ಅದಕ್ಕೆ ಈ ಶರೀರ ಅನ್ನುವಂಥದ್ದು ಹಿಂಗಾದ್ರಿ ಸೀರೆ ಅದ, ಶರೀರ ಅನ್ನೋದು ಸೀರೆ ಅಂದ ಕೂಡಲೇ ಒಟ್ಟು ಅರಿವಿನೂ ಸೀರೆ ಆಯ್ತು, ಅದು ಮುಗ್ದದ ಕತಿ.
ಹೌದು ಹೌದು
ನೀ ಯಾವಲ್ಲಿದ್ದೀದಿ ಮತ್ತು ಗಂಗಾನ ಬುಡಕ್ಕೆ ಪರಮಾತ್ಮ ಡೊಗ್ಯಾನಂತ ಆ ಡೊಗ್ಗಿದಿಟ್ಟು ಹೇಳು ನಿಮಗೆ.
ಹೌದಲ್ರಿ.
ಅದು ಇಟ್ಟು ಹೇಳು ಮತ್ತದು ಪದ್ದ ಹೇಳು.
ಹೌದು.
ಏಯ ಗಂಗಾನ ಬುಡಕ ಬಂದು ಪರಮಾತ್ಮ ಡ್ವಗ್ಯಾನ ಅಂದಿ.
ಹೌದು.
ನಿನಗ ಡೊಗ್ಗುದ್ರೊಳಗ ಪಕ್ಕ ಗುರುತ ಇಲ್ಲ ರಾತ್ರಿಯಾಗ.
ಹೌದು.
ದೇವ ದಾನವರು ಸಮುದ್ರ ಮಥನ ಮಾಡುವಾಗ ಇಸ ಅಮೃತ ಚೆಲ್ಲಿತ್ತ ಸಮುದ್ರದ ಒಳಗ. ಇಸ ಕುಡಿದು ಈಗಿನ ಗಂಗಾ ಸಾಯ್ತಾಳ ಅಂತ ತಿಳಿದು ಜಡಿ ಒಳಗ ಇಟ್ಕೊಂಡು ಮರಿ ಮಾಡಿದ ಇವಳೀಗ. ಅದಕ್ಕೆ ಜಡಿ ಒಳಗ ಈ ಗಂಗಾಗ ಇಟ್ಕೊಂಡಾನ.
ಹೌದು.
ಈ ಮಂಗ ಬಂದು ನನಗ ಹೇಳಾಕ ತೆಳ ಜಾತ್ರೆಯಾಗ
ಹೌದು.
ರಕ್ಷಣೆ ಮಾಡುಗೋಸ್ಕರವಾಗಿ ಇಟ್ಟನ ಕೇಳ ಜಡಿಯಾಗ. ಆ ಗಂಗಾ ಏನ ಪರಮಾತ್ಮನ ಹೆಂಡ್ತಿ ಅಲ್ಲ ಮೊದಲೀಗ. ಅದಕ್ಕೆ ನಿನಗ ಹೇಳಿನಿ ಸಂಶಯ ನಿನಗ ಬಂದೈತಿ, ಮಳಿಗಳು ಎಲ್ಲ ಹೆಣ್ಣ ಅಂತಾಳ ನನಗ. ಮಳೆಗಾಲದೊಳಗಿನ ಮಳಿಗಳ ಹೆಸರ ಹೆಣ್ಣಿನೂ ಇದ್ದಿರಬಹುದು.
ಹೌದು.
ಇನ್ನ ಅವಕಾಳಿ ಮಳಿಗಳ ಆಗತಾವಲ್ಲ ಹ್ಯಾಂಗ ಜಗದಾಗ.
ಹೌದು ಹೌದು.
ಇವು ಮಳಿಗಳಿಗೆ ಹೆಣ್ಣಿನ ಹೆಸರು ಇಟ್ಟಾರ ಅಂತ ಅಷ್ಟೇ ಅದ.
ಹೌದು.
ಮತ್ತು ಅವಕಾಳಿ ಮಳಿ ಹಾಕಾವಲ್ಲ ಅವು ಇದಕ್ಕಿಂತ ದಮ್ಮ ಇರ್ತಾವ ಹನಿಗಳು.
ಹೌದಲ್ರಿ.
ಮತ್ತು ಅವು ಯಾರು
ಫಾದರ್ಸ್ ಬಿಡಿತವ್ರ ಅದು ಯಾರ್ದು?
ಬಡತನ ಬಂದ್ರೆ ಒಡ್ಡುಗಳು ಒಟ್ಟು ಹರ್ಕೊಂಡು ಹೋಗ್ತಾವ ಅದ್ರ ಗಜ್ಜಿಗೆ.
ಹೌದು ಹೌದು.
ಮತ್ತು ಅವು ಹೆಣ್ಣಿನ ಅದಾವ ನಾವು.
ಅವ್ ಹೆಣ್ಣಿನ್ಯಾಗ ಬರ್ತಾವ್ರಿ.
ಮೊದಲು ಇವು ಅವಕಾಳಿ ಮಳಿಗಳು ಹಾಕೋತ ಬಂತಂದ್ರೆ ಭೂಮಿ ಅದಾಗ್ತದೆ.
ಹೌದು.
ಒಮ್ಮೆ ಬಂದ ಮಳೆ ಆಯ್ತಂದ್ರೆ ಭೂಮಿ ಅದಾಗಂಗಿಲ್ಲ ಅದ.
ಹೌದಲ್ರಿ.
ಮತ್ತು ಇವೆಲ್ಲ ಮಳೆ ಅನ್ನುವಂಥದ್ದು ಹೆಸರು ಹೆಣ್ಣಿಂದ ಇದ್ರೆ ನೀರು ಗಂಡದ
ಹೌದು ಹೌದು.
ಮಾಸ್ತರ.
ಹೌದಲ್ರಿ.
ಮಳಿದ ಹೆಸರು ಹೆಣ್ಣಿದ್ರೆ ನೀರು ಗಂಡದ.
ಹೌದು ಹೌದು.
ಅದು ಗಂಡಿನಿಂದ ಈ ಜಗತ್ತೇ ಆಗ್ಯದ ಅಂತ ನಿರಾಕಾರದಿಂದ ಆಕಾರ ಆಗ್ಯದ.
ಹೌದು.
ಆಗ್ಯದಲ್ರಿ.
ಮೊದಲ ನಿರಾಕಾರ, ಆಮೇಲೆ ಆಕಾರ. ಮೊದಲು ಬೋರದು ಹಾಕಿ ನೀರಾದ ಕೂಡಲೇ ಆಕಾರ ಹಾಕದ.
ಹೌದು.
ಮೊದಲು ಆಕಾರ ಹಾಕದನ.
ಅಯ್ಯ ಆಗಂಗಿಲ್ಲಲ್ರಿ ಮಾಸ್ತರ.
ಅದಕ್ಕೆ ಹೇಳ್ತಾರೆ ಅವರು ನಿರಾಕಾರ ಆದ ಬಳಿಕ ಆಕಾರ, ಹಿಂದಗರ್ಸೆ ಈ ಕಾರ ನಡೀತದ ಚಾಲು.
ಹೌದು ಹೌದು. ಹೌದಲ್ರಿ. ಹೌದು.
ಅದಕ್ಕೆ ಈ ಗಂಗಾಗ ಜಡಿ ಒಳಗಿಟ್ಟು ರಕ್ಷಣೆ ಮಾಡ್ಬೇಕಂತ ರಕ್ಷಣೆ ಮಾಡ್ಕೊಂಡಾನ ಭಗವಂತ.
ಹೌದು.
ಅವ ಶಿಷ್ಟರನ್ನ ಪರಿಪಾಲನೆ ಮಾಡಿ ದುಷ್ಟರನ್ನ ಸಂಹಾರ ಮಾಡೋಗೋಸ್ಕರವಾಗಿ ಅವತಾರ ತಾಳಿ ರಕ್ಷಣೆ ಮಾಡ್ಯಾನವ.
ಹೌದಲ್ರಿ.
ಮತ್ತು ನನಗ ನಿನಗ ಒಬ್ಬ ಬಂದು ಭಗವಂತ ತಯಾರು ಮಾಡ್ತಾನಂದ್ರೆ ಆ ಭಗವಂತ ದೊಡ್ಡವ.
ಹೌದು ಹೌದು.
ನಾವೆಲ್ಲ ಪಾತ್ರಧಾರಿಗಳು, ಭಗವಂತ ಇದಕ್ಕೆ ಸೂತ್ರಧಾರ.
ಹೌದು. ಹೌದಲ್ರಿ.
ಯಾರಿಗೆ ಐವತ್ತು ವರ್ಷ, ಯಾರಿಗೆ ಎಪ್ಪತ್ತು ವರ್ಷ, ಯಾರಿಗೆ ಎಂಬತ್ತು ವರ್ಷ ಅವಿಶೇಷನ.
ಹೌದು.
ಯಾರಿಗೆ ಹಾಡೋದು, ಯಾರಿಗೆ ನೋಡೋದು, ಯಾರಿಗೆ ಕುಸ್ತಿ ಆಡೋದು, ಇವೆಲ್ಲ ಪಾತ್ರಗಳ ಕೊಟ್ಟಾನ.
ಹೌದು.
ರಾತ್ರಿ ಆಡೋದು ಎಂಟು ತಾಸಿಂದಿತ್ತು. ಇದು ಒಂದು ನೂರು ವರ್ಷ ಎಪ್ಪತ್ತು ವರ್ಷದ ಇದನ್ನು ಒಂದು ನಾಟಕ ಅದ.
ಹೌದ್.
ಈ ನಾಟಕ ಮುಗಿದ ಕೂಡಲೇ ಬಣ್ಣ ತೊಳ್ಕೊಳ್ಳೇಬೇಕು, ಆ ನಾಟಕ ಮುಗಿದ ಕೂಡಲೇ ಬಣ್ಣ ತೊಳ್ಕೊಳ್ಳೇಬೇಕು.
ಹೌದ್. ಹೌದಲ್ರಿ.
ಅದಕ್ಕೆ ಇದೊಂದು ಪಿಕ್ಚರ್ ಥಿಯೇಟರ್ ಇದ್ದಂಗ.
ಅದು ಹೆಂಗ್ರಿ?
ಅರ್ಬಿ ಪಡೆದ ಮ್ಯಾಲ ಗೊಂಬೆ ಕುಣಿಯಾಕತ್ತಾವ, ಬರೇ ಅರ್ಬಿ ಪಡೆದೇ ನೋಡ್ಕೋತ ಕೂತಾಳಕಿ.
ಹೌದ್ ಹೌದ್. ಹೌದ್.
ಆದ್ರೆ ಹಿಂದೊಬ್ಬ ಅದಕ್ಕೆ ಛಾಯೆ ಬಿಟ್ಟನ ಆಕಿ ಗುರ್ತಿಲ್ಲ.
ಹೌದಲ್ರಿ.
ಆ ಹಿಂದೆ ತಿರುಗಿ ನೋಡಬೇಕು, ಆ ಭಗವಂತ ಅನ್ನುವಂಥ ಇದಕ್ಕೆ ಛಾಯೆ ಬಿಟ್ಟಾನಂತ ನಿನಗೆ ಗುರ್ತಾಗ್ತದ.
ಹೌದ್ ಹೌದ್.
ಅಲ್ಲಿ ತನಕ ಆ ಜ್ಞಾನ ಬರಂಗಿಲ್ಲ.
ಹೌದ್.
ಅದಕ್ಕೆ ಆ ಭಗವಂತ ಈ ಜಗತ್ತದೊಳಗೆ ಶ್ರೇಷ್ಠವಾದಂಥ ಮಾತು ನಾ ಹೇಳಿನಿ.
ಹೌದ್.
ಗಂಡ ಶ್ರೇಷ್ಠ ಅಲ್ಲ, ಹೆಣ್ಣಲ್ಲ, ಭಗವಂತ ಶ್ರೇಷ್ಠ. ನನಗೆ ನಿನಗೆ ರಚನೆ ಏನು ಮಾಡಿದನಲ್ಲ ಅವ ಶ್ರೇಷ್ಠ ಈ ಜಗತ್ತಿನಾಗ ಅಂತ ನಿನಗೆ ಹೇಳಿನ.
ಹೌದ್ ಹೌದ್.
ಇದು ಭೂಮಿ ಮತ್ತು ಆಕಾಶ ರಚನೆ ಮಾಡಿದ ನಂತರ ನನಗೆ ನಿನಗೆ ರಚನೆ ಮಾಡ್ಯಾನ.
ಹೌದ್. ಹೌದಲ್ರಿ.
ಇದು ಹೆಂಗೆ ಹೆಣ್ಣಾಕದ ಮತ್ತು ತಾಯಿ ಹತ್ರ ನಮಸ್ಕಾರ ಮಾಡ್ಯಾನ ಅಂತ ನನಗೆ ಹೇಳ್ತಾಳೆ.
ಹೌದ್. ಹೌದ್ ಹೌದ್.
ಇದು ಭೂಮಿನೂ ಒಮ್ಮೊಮ್ಮೆ ಭೂಕಂಪ ಆಗ್ತದ, ಗೊತ್ತದಲ್ಲ ನಿನಗೆ?
ಹೌದಲ್ರಿ, ಆಗ್ಯದ ಮಾಸ್ತರ.
ಮತ್ತು ಯಾರ್ಯಾರ ಮಕ್ಕಳಿಗೆ ತಾಯಿ ನುಂಗುತ್ತಾಳನ?
ಏ ಅದೇ ನುಂಗ್ಬೇಡ್ದಾಗಿತ್ತಲ್ರಿ.
ಇದನ್ನು ಒಂದು ಗ್ರಹ ಅದಿದ.
ಹೌದ್.
ಇದಕ್ಕೂ ಒಬ್ಬ ಜರ ಆರ್ಡರ್ ಮಾಡಿಬಿಟ್ಟ ತಿಳ್ಕೊನಿ, ಬರೀ ಐದು ನಿಮಿಷ ಎಳಗಾಳಿದ್ರೆ ಒಟ್ಟರು ಭೂಮಂಡಲೇ ಕಲಾಸ ಆಗ್ತದೆ ಇದು.
ಏನ್ ಮಾಡ್ತದ್ರಿ?
ಬರೀ ಬರೀ ಐದು ನಿಮಿಷ.
ಹೌದ್ ಹೌದ್. ಹೌದ್.
ಅಲ್ಲಿ ನೋಡಿ, ಇಲ್ಲಿ ಕಿಲಾರಿ ಧರ್ನಾಜಾಳಿಗೆ ಅಡಿಗೆ ಹೋದಾಗ, ಹಾಂ, ಉಸ್ಮಾನಾಬಾದ್ ಜಿಲ್ಲಾದಾಗ.
ಹೌದಲ್ರಿ. ಹೌದ್ ಹೌದ್. ಹೌದಲ್ರಿ.
ಯಾಕಂದ್ರೆ ಎಲ್ಲ ಜಿಲ್ಲಾ ತಿರುಗಾಡಿನ ಬರೀ ಲಾರಿ ಕ್ಯಾಬಿನ್ಗಳು ಅಟ್ಟೆ ಕಾಣ್ತಿದ್ವು ಒಳಗೆ ಭೂಮಿಯಾಗ ಮುಳುಗಿ.
ಹೌದ್. ಹೌದ್ ಹೌದು.
ಒಂದೊಂದು ಒಂದೊಂದು ಗುರಿಯಾಗ ಏನದ ಇಪ್ಪತ್ತು ಇಪ್ಪತ್ತು ಹೆಣ ಹಾಕಿ ಮುಚ್ಚಾರ ಒಳಗೆ. ತಾನೇ ಒಳಗೆ ಮುಚ್ಕೊಂಡ್ಬಿಟ್ಟದ ಎರಿ ಬಿಡಿಸಿ ಅದ. ಹಂಗಿದು ಮುಚ್ಕೋತದ ಅಂದ್ರೆ ಇದಕ್ಕೆ ಹೆಂಗೆ ತಾಯಿ ಎತ್ತಿ? ಇದು ಒಂದು ಗ್ರಹ ಅದ.
ಹೌದ್ ಹೌದು.
ಭಗವಂತನ ಆಜ್ಞೆ ಪ್ರಕಾರ ಇದು ನಡೀತದ.
ಹೌದ್.
ಒಮ್ಮೊಮ್ಮೆ ಅಳಗಾಡ್ಲಾಕ ಚಾಲು ಮಾಡ್ತದ, ಒಳಗೆ ಅಳಗಾಡ್ತದ.
ಹೌದು. ಹೌದಲ್ರಿ.
ಅದಕ್ಕೆ ಇಲ್ಲಿ ಬೋರ್ ಹಾಕಬೇಕಾಗಿದ್ರೆ ಎಲ್ಲರೂ ಪೂಜೆ ಹೆಂಗೆ ಮಾಡ್ತಾರ? ಬರೋಬ್ಬರಿ ಬೋರಿಗೆ ಅಷ್ಟೇ ಅವ್ರು ಜಂಪರ್ ಪೀಸ್ ಅದು ಇಟ್ಟಾರ, ನೀರಿಗೆ ಉಡ್ಸ್ಯಾರ?
ಹೌದ್. ಹೌದಲ್ರಿ. ನೀರಿಗೇನು ಉಡ್ಸಿಲ್ರಿ, ನೀರಿಗೇನು ಉಡಿಸ್ತಾರ್ರಿ?
ಹಾಂ, ಉಡ್ಸಿ ಇಲ್ಲ. ಅದೇ ಹೇಳಿದ ಆಕಾರಕ್ಕಷ್ಟೇ ಉಳಿಸ್ಬೇಕು, ನಿರಾಕಾರ ಉಡ್ಸಕ್ಕೆ ಬರಂಗಿಲ್ಲ.
ಹೌದು. ಹೌದ್ ಹೌದ್.
ಅದಕ್ಕೆ ನೀ ನನಗೆ ಏನೂ ಉಳಿಸಿಲ್ಲ, ಬರೇ ನಿನ್ನ ಸಂಸ್ಕೃತಕ್ಕೆ ನೀ ಇಟ್ಟಿದಿ, ನಿನ್ನನ್ನು ನಿನ್ನ ಪ್ರಕಾರ ನೀ ಪೂಜೆ ವಿಧಾನಗಳನ್ನ ಮಾಡಿದ್ದಿ.
ಹೌದ್. ಹೌದ್.
ನೀ ಬೇಕಾದಷ್ಟು ಪೂಜೆ ಮಾಡಿ ಬರೋಬ್ಬರಿ ಆಯ್ತು. ಒಂದೊಂದು ತಾವಲಿ ಪೂಜೆ ಮಾಡ ಎಲ್ಲ ಮಾಡ್ತಾರೆ.
ಹೌದ್.
ಬೋರ್ ಗಾಡಿ ತಂದು ಬೋರ್ ಇಳಿಸ್ತಾರೆ, ನೀರೇ ಬೀಳುದೇನು ಹೊಯ್ಕೋಬೇಕನ್ನೋ ಅಲ್ಲಿ ನಿಂತು ಹೊಯ್ಕಿನಪ್ಪ ಹೊಯ್ಕಿನ ಹೆಣಿ ಮ್ಯಾಗ ಪೂಜೆ ಮಾಡ್ಯದ.
ಹೌದ್. ಹೌದಲ್ರಿ. ಹೌದ್ ಹೌದ್.
ಇನ್ನ ಹತ್ತು ಜಂಪರ್ ಪೀಸ್ ಇಡ್ತೀನಿ ನಾ, ಹತ್ತು ಜಂಪರ್ ಪೀಸ್ ಇಡ್ತೀನಿ.
ಹೌದ್ ಹೌದ್. ಹೌದು.
ನಾಲ್ಕು ಬೋರ್ ಹಾಕ್ಯಾನ ಊರಾಗ ನಮ್ಮ ದೋಸ್ತ, ಅದ್ರಾಗ ನೀರಿಲ್ಲ.
ಹೌದ್. ಹೌದ್ ಹೌದ್.
ಆ ಪೂಜೆ ಮಾಡೋಣ ನೀರು ಬೀಳ್ಬೇಕು.
ಹೌದಲ್ರಿ.
ಕರಿಗೆ ಗಂಗಾ ನೋಡು ಎಲ್ಲದ ಬೀಳ್ತಾವನು ಮಾಸ್ತರ.
ಹೌದ್. ಎಲ್ಲಿ ಬೀಳ್ತಾವ್ರಿ?
ಮತ್ತು ಅದು ಎಲ್ಲ ಸುದ್ದಿ ಇರ್ಬೇಕು.
ಹೌದು.
ಅದಕ್ಕೆ ಹೇಳನವ, ತಕ್ದೀರ್ ಮೇ ಜೋ ಲಿಖಾ ಕಭಿ ನೈ ಚುಕಾ ಅಂತ ಹೇಳ್ತಾನ ಕಬೀರ.
ಹೌದು.
ಕಬೀರ್ದಾಸ್ ಏನಂತಾನ, ಖುದಾ ದೇನೆ ठहरा तो छप्पड़ फाड़ कर देता है, लेने ठहरा तो ಚಮಡಿ ಕಾಡ್ ಕರ್ ಲೇತಾ है ಅಂತ.
ಅದು ಹೆಂಗ್ರಿ?
ಭಗವಂತ ಕೊಡ್ಲಾಕ ನಿತ್ತಂದ್ರ ಮುಗುಲ್ ಹರಿದು ಕೊಡ್ತಾನ, ತಗೊಳಾಕ ನಿತ್ತಂದ್ರ ತೊಗಲು ಸುಳ್ಳು ತಗೋತಾನ ಅಂತ ಹೇಳ್ತಾನ.
ಹೌದ್ ಹೌದ್. ಹೆಂಗ್ ತಗೋತಾನ್ರಿ ಮಾಸ್ತರ?
ಈ ರಿಸದ ಗೌರಿಶಂಕರ್ ಜಾತ್ರೆ ನಡೆದ.
ಹೌದ್.
ಒಂದು ಐದುನೂರು ರೂಪಾಯಿ ಪಟ್ಟಿ ಬೇಡಿದ್ರೆ ತಿಳ್ಕೊ, ಏ ಇಲ್ಲ ನಾವು ಕೊಡಂಗಿಲ್ಲ ಅಂತ ಅವ ಮುಂದೆ ಹೋದ ತಿಳ್ಕೊ.
ಹೌದಲ್ರಿ.
ಶ್ರೀಮಂತಿದ್ರು ಯಾವಾದರೆ ಒಂದು ದವಾಖಾನೆ ಹೋಗಿ ಹೊರಗೆ ತೆಗೆದ್ರೆ ಇಪ್ಪತ್ತು ಸಾವಿರ ಹೋಕಾವು.
ಹೌದು ಹೌದು. ಹೌದಲ್ರಿ.
ಹೋಯ್ತಿಲ್ಲ ಒತ್ತಾಟ ಆಯ್ತು ತೊಗೊಂಡ್ಬಿಟ್ಟು ಆ ಕಡೆ ಹೋಯ್ತು.
ಹೌದು ಹೌದು.
ಇಲ್ಲಿ ಕೊಡ್ಲಿಕ್ಕಂದ್ರೆ ಅಲ್ಲೇ ಒತ್ತಾಟ ತಗೋತೀನಿ ನಾನು ಅಂತ ಹೇಳ್ತಾನ.
ಹೌದು.
ಅದಕ್ಕೆ ಹೇಳ್ತಾರ ಅವರು, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡದಿದ್ದರೆ ಬಡತನ ಬರುವುದು ನೋಡು ಅಂತ.
ಹೌದು.
ನಿನಗೆ ಭಗವಂತ ಕೊಟ್ಟಾನಂದ್ರೆ ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡ.
ಹೌದು.
ನಿನಗೆ ನೀಡುವುದು ಅಲ್ಲಿಗಂದ್ರೆ ನೀ ಭಿಕ್ಷೆ ಬೇಡವಾಗ ಮತ್ತೆ ನೀಡೋಂಗ್ ಹುಟ್ಟಿಸ್ತೀನಿ ನಾನಂತ ಭಗವಂತ ಹೇಳ್ತಾನೆ.
ಹೌದಲ್ರಿ.
ಮತ್ತು ಇವ್ರೇನು ನಮ್ಗೆ ಮಾಡ್ತಾರ?
ಇವ್ರೇನು ಮಾಡಂಗಿಲ್ಲ ಮಾಸ್ತರ್.
ಹಂಗೇನು ಆಗಂಗಿಲ್ಲ, ನಿನ್ನ ಕೈಲೇ ಕೆಲಸ ನೀಗಂಗಿಲ್ಲ ಅಂತ ನಿನಗೆ ಹೇಳಿನ.
ಹೌದು. ಹೌದು.
ಮತ್ತೇನು ಸೋಂಕು ತೆಗಿತಾಳ ನಾವು ನೋಡೋಣ.
ಹೌದಲ್ರಿ.
ಏಯ ಮತ್ತೆ ಇದು ಮುಗಿದ ಕೂಡಲೇ ನಾವು ಅಂದಾಗೆ ಬಂದಿತ್
ಹೌದು.
ಇರ್ಲಿಕ ಪೀಚೆ ಸರಕ ಉರ್.